Hello friends, welcome to my channel Shree Lakshmi Creation's. Please ವಿಡಿಯೋಸ್ನ like ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಹೋಳಿ ಹುಣ್ಣಿಮೆ ಯಾವಾಗ ಬಂದಿದೆ, ಅಂದರೆ 25ನೇ ತಾರೀಕು ಅಥವಾ 24ನೇ ತಾರೀಕು ಅಂತ ಎಲ್ಲರಿಗೂ ಕನ್ಫ್ಯೂಷನ್ ಇದೆ. ಸೊ ಆದ ಕಾರಣ ಯಾವ ತಾರೀಕಿನಂದು, ಯಾವ ಸಮಯದಂದು, ಹಾಗೆಯೇ ಹುಣ್ಣಿಮೆ ತಿಥಿ ಯಾವಾಗ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಶುರು ಮಾಡೋಣ. ಫಾಲ್ಗುಣ ಮಾಸದಲ್ಲಿ ಬರುವ ಹುಣ್ಣಿಮೆಯನ್ನು ನಾವು ಹೋಳಿ ಹುಣ್ಣಿಮೆ ಅಂತ ಹೇಳ್ತಾರೆ. ಸೊ ಹೋಳಿ ಹಬ್ಬವನ್ನು ಆಚರಣೆ ಮಾಡೋದು ಈ ದಿವಸನೇ ಆಗಿರ್ತದೆ. ಈ ಹೋಳಿ ಹುಣ್ಣಿಮೆಯ ದಿನದಂದೇ ತಾಯಿ ಮಹಾಲಕ್ಷ್ಮಿಯ ಜನನವಾಗಿರ್ತದೆ ಎಂಬ ನಂಬಿಕೆಯೂ ಇದೆ. ಹಾಗಾಗಿ ಈ ಹೋಳಿ ಹುಣ್ಣಿಮೆಯ ದಿನದಂದು ಲಕ್ಷ್ಮೀ ಜಯಂತ್ಯೋತ್ಸವ ಕೂಡ ಆಚರಣೆ ಮಾಡ್ತಾರೆ. ಅಂದರೆ ಲಕ್ಷ್ಮೀ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತಾರೆ. ಲಕ್ಷ್ಮಿಯ ಜನನವಾದ ಕಾರಣ, ಅಂದರೆ ಹುಟ್ಟಿದ ದಿನ ಆದ ಕಾರಣ ಲಕ್ಷ್ಮೀ ಜಯಂತಿಯನ್ನು ಕೂಡ ಈ ದಿನವೇ ಆಚರಣೆ ಮಾಡ್ತಾರೆ. ಈ ಹೋಳಿ ಹುಣ್ಣಿಮೆಯ ದಿನ ವಿಶೇಷವಾಗಿ ತಾಯಿ ಲಕ್ಷ್ಮಿನ ಪೂಜೆ ಮಾಡೋದ್ರಿಂದ ನಮಗೆ ಸಕಲ ಸಂಪತ್ತು, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ಹಾಗಾದರೆ ಇಷ್ಟು ಮಹತ್ವವಿರುವ, ಇಷ್ಟು ವಿಶೇಷವಾಗಿರುವ ಹೋಳಿ ಹುಣ್ಣಿಮೆ ಯಾವಾಗ ಬಂದಿದೆ, ಯಾವ ಸಮಯದಲ್ಲಿ ಲಕ್ಷ್ಮೀ ಪೂಜೆನ ಮಾಡಬೇಕು, ಹುಣ್ಣಿಮೆ ತಿಥಿ ಯಾವಾಗ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಈ ವರ್ಷ ಅಂದರೆ 2024ರಲ್ಲಿ ಹೋಳಿ ಹಬ್ಬ ಅಥವಾ ಹೋಳಿ ಹುಣ್ಣಿಮೆ ಮಾರ್ಚ್ 25ರಂದು ಆಚರಣೆ ಮಾಡಲಾಗ್ತದೆ. ಇನ್ನು ಹುಣ್ಣಿಮೆ ತಿಥಿಯು ಬಂದು ಮಾರ್ಚ್ 24ನೇ ತಾರೀಕು ಭಾನುವಾರದಂದು ಬೆಳಗ್ಗೆ 9:54ಕ್ಕೆ ಆರಂಭವಾಗಿ ಮಾರ್ಚ್ 25ನೇ ತಾರೀಕು ಸೋಮವಾರ ಮಧ್ಯಾಹ್ನ 12:29ಕ್ಕೆ ಮುಕ್ತಾಯವಾಗ್ತದೆ. ಇಲ್ಲಿ ನಾವು ನೋಡೋದಾದರೆ ಮಾರ್ಚ್ 24ನೇ ತಾರೀಕು ಭಾನುವಾರ ಹಾಗೂ ಮಾರ್ಚ್ 25ನೇ ತಾರೀಕು ಸೋಮವಾರ ಎರಡೂ ದಿನಗಳಂದು ಹುಣ್ಣಿಮೆಯ ತಿಥಿ ಬಂದಿರ್ತದೆ. ಸೊ ಆದರೆ ಹೆಚ್ಚಾಗಿ ಹುಣ್ಣಿಮೆ ತಿಥಿ ಬಂದಿರೋದು ಮಾರ್ಚ್ 25ನೇ ತಾರೀಕು ಸೋಮವಾರ ಆಗಿರೋದ್ರಿಂದ ಮಾರ್ಚ್ 25ನೇ ತಾರೀಕು ಸೋಮವಾರವನ್ನೇ ಹೋಳಿ ಹುಣ್ಣಿಮೆ ಆಚರಣೆ ಮಾಡೋದು ತುಂಬಾ ಒಳ್ಳೆಯದು, ಆಚರಣೆ ಮಾಡಲಾಗ್ತದೆ. ಲಕ್ಷ್ಮೀ ಪೂಜೆನ ಮಾರ್ಚ್ 25ನೇ ತಾರೀಕಿಗೆ ಮಾಡಬೇಕಾಗ್ತದೆ. ಸೊ ಲಕ್ಷ್ಮೀ ವಿಗ್ರಹ ಇದ್ದವರು ಲಕ್ಷ್ಮಿಗೆ ವಿಶೇಷವಾಗಿ ಅಭಿಷೇಕ ಮಾಡಿ, ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳಿಂದ ಅರ್ಚನೆ ಮಾಡಿ, ಲಕ್ಷ್ಮಿಗೆ ಇಷ್ಟವಾದ ಹೂಗಳಿಂದ ಅಲಂಕಾರ ಮಾಡಿ ಹಾಗೂ ತಾಯಿಗೆ ಇಷ್ಟವಾಗಿರೋ ನೈವೇದ್ಯವನ್ನು ಅರ್ಪಿಸೋದ್ರಿಂದ ನಮಗೆ ಸಕಲ ಸಂಪತ್ತು, ಅಷ್ಟೈಶ್ವರ್ಯ, ಆರೋಗ್ಯ ಪ್ರಾಪ್ತಿ ಆಗ್ತದೆ. ಸೊ ಈ ಥರ ಮಾಡೋದ್ರಿಂದ ತುಂಬಾ ಪೂಜೆಯನ್ನು, ಲಕ್ಷ್ಮೀ ಪೂಜೆ ಮಾಡೋದು ತುಂಬಾ ಶ್ರೇಷ್ಠವಾಗಿರ್ತದೆ ಹಾಗೂ ಶ್ರೇಷ್ಠವಾಗಿದೆ. ಹಾಗೂ ವಿಶೇಷವಾಗಿ ಲಕ್ಷ್ಮೀನ ಪೂಜೆ ಮಾಡೋದ್ರಿಂದ ನಮಗೆ ಒಳ್ಳೆಯ ಸಂಪತ್ತು, ಅಷ್ಟ ಐಶ್ವರ್ಯ, ಆರೋಗ್ಯ ಪ್ರಾಪ್ತಿಯಾಗ್ತದೆ. ಹಾಗೂ ತಾಯಿ ಲಕ್ಷ್ಮಿ ತುಂಬಾ ಅನುಗ್ರಹವನ್ನು ಕೊಡ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ಲಕ್ಷ್ಮೀ ಕಟಾಕ್ಷ ನಮ್ಮ ಮೇಲೆ ಇರತ್ತೆ ಅನ್ನೋ ನಂಬಿಕೆ ಇರೋದ್ರಿಂದ ಸೊ ಹೋಳಿ ಹಬ್ಬ ದಿನ, ಹೋಳಿ ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಹೋಳಿ ಹುಣ್ಣಿಮೆ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ಸ್ವಲ್ಪ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಿದ್ದೇನೆ ಫ್ರೆಂಡ್ಸ್. ಶುಭ ದಿನ.